ಕರ್ನಾಟಕ ರಾಜ್ಯದ ಎಲ್ಲ ಮಾಜಿ ಸೈನಿಕರಲ್ಲಿ ಹಾಲಿ ಸೈನಿಕರಲ್ಲಿ ವೀರ ನಾರಿಯರಲ್ಲಿ ಹಾಗೂ ಸೈನಿಕ ಕುಟುಂಬಗಳಲ್ಲಿ ನನ್ನದೊಂದು ಕಳಕಳಿಯ ವಿನಂತಿ ಅದು ಏನಪ್ಪ ಅಂತಂದ್ರೆ ಬರುವ ಹನ್ನೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಗಾವಿ ವಿಧಾನಸೌಧ ಚಲೋ ಬೃಹತ್ ರ್ಯಾಲಿಯನ್ನು ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ ಕಾರಣ ಈ ಒಂದು ರ್ಯಾಲಿಗೆ ಎಲ್ಲ ಸೈನಿಕರು ಆ ಸಂಘಟನೆ ಈ ಸಂಘಟನೆ ಎಂದು ತಿಳಿದುಕೊಳ್ಳದೆ ಕರ್ನಾಟಕ ರಾಜ್ಯದ ಸೈನಿಕರು ಎಲ್ಲರೂ ಒಂದಾಗಿ ಈ ರ್ಯಾಲಿಯನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮೆಲ್ಲರಲ್ಲಿ ಕಳಕಳಿಯಿಂದ ಬೇಡಿಕೊಳ್ಳುತ್ತೇನೆ ಹಾಗೆ ಸರ್ಕಾರದಿಂದ ಸಿಗಬೇಕಾದ ಸೈನಿಕರಿಗೆ ಸೈನಿಕರ ಸೌಲಭ್ಯಗಳನ್ನು ಸೈನಿಕರ ಮನೆ ಮನೆಗೆ ತಲುಪಿಸಲು ನಾವು ಹೋರಾಡಲಿ ಬೇಕಾದ ಬೇಕಾಗಿದೆ ಸರ್ಕಾರದಿಂದ ಎಷ್ಟೋ ಸೌಲಭ್ಯಗಳು ಶ್ಯಾಂಕ್ಷನ್ ಆಗಿವೆ ಆದರೂ ಕೂಡ ಯಾವ ಸೈನಿಕರಿಗೂ ಆ ಸೌಲಭ್ಯ ತಲುಪುತ್ತಿಲ್ಲ ಅದಕ್ಕಾಗಿ ನಮಗೆ ಸಿಗಬೇಕಾದ ಸೌಲಭ್ಯಗಳನ್ನು ನಾವು ಪಡೆ ಪಡೆದುಕೊಳ್ಳೋಕೋಸ್ಕರ ನಮ್ಮ ಹಕ್ಕಿಗಾಗಿ ನಾವು ಹೋರಾಡಲೇಬೇಕಾದಂಥ ಪರಿಸ್ಥಿತಿ ಬಂದಿದೆ ಕಾರಣ ನಾನು ಕರ್ನಾಟಕ ರಾಜ್ಯದ ಎಲ್ಲ ಜನಸಾಮಾನ್ಯರಲ್ಲಿ ಜನ ನಾಯಕರಲ್ಲಿ ಹಾಗೂ ಸಂಘ ಸಂಸ್ಥೆಗಳ ಎಲ್ಲ ಸದಸ್ಯರಲ್ಲಿ ಕೈಮುಗಿದು ಕೇಳಿಕೊಳ್ಳುತ್ತೇನೆ ಈ ಒಂದು ರ್ಯಾಲಿಗೆ ಎಲ್ಲರೂ ನಮ್ಮ ಸಪೋರ್ಟ್ ಮಾಡಿ ಮತ್ತು ದೇಶ ಕಾಯು ಕಾಯುವಂತ ವೀರ ವೇದರಿಗೆ ಸಿಗಬೇಕಾದ ಸೌಲಭ್ಯಗಳಿಗೆ ಸೌಲಭ್ಯಗಳನ್ನು ದೊರೆ ದೊರಕಿಸಿಕೊಡುವಲ್ಲಿ ತಮ್ಮದು ಪಾತ್ರಗಳು ಪಾತ್ರ ವಹಿಸಬೇಕಂತ ತಮ್ಮೆಲ್ಲರಲ್ಲಿ ಕಳಕಳಿಯಿಂದ ಬೇಡಿಕೊಳ್ಳು ಅಖಿಲ್ ಕರ್ಣಕ್ ಮಾಜಿ ಸೈನಿಕ ಸಂಘ ಮೀ ಸ್ವಾತಿ ಪಾಟೀಲ್ ಅಖಿಲ ಕರ್ನಾಟಕ ಮಾಜಿ ಸೈನಿಕ ಸಂಘ ಅಧ್ಯಕ್ಷ ಸದಸ್ಯ ಸಗಳನ್ನ ಮದ ನಮಸ್ಕಾರ ಇತ್ತೇ ಅಪ್ಲ ಬೆಳಗಾವ್ ಜಿಲ್ಲಾ ತಾಲೂಕಾ ಮಧ್ಯೆ जेवढे पण रिटायर्ड आर्मी संघ आहेत जेवढे पण आपले सैनिक आहेत जेवढे पण वीर नारी आहेत ना त्या सगळ्यांच्या फॅमिलीला माझा नमस्कार आपण बारा डिसेंबर दोन हजार चोवीस रोजी अधिवेशन केलं आहे विधानसभेमध्ये तर त्या विधानसभेच्या अधिवेशनासाठी सगळ्यांनी मोठ्या संख्येत उपस्थित होऊन आम्हा सगळ्यांना साथ द्यावी असं माझं विनंती आहे अक्च्युली आपला मुद्दा असा आहे की आपण तिथे एकत्रित होऊन आपल्यासाठी जे सरकारने सांगितलं होतं की आपल्याला सैनिक भवन देणार आहेत त्याच्याबद्दल आपण सरकारला मागणी करणार आहोत तसंच आपल्याला प्रत्येक सरकारी कामामध्ये त्यांनी आपल्याला फर्स्ट प्रायोरिटी द्यावं पहिलं अटेन्शन द्यावं याच्यासाठी आपण मांग करणार आहोत आपले बरेच असे प्रश्न आहेत जे आपण तिथे एकत्रित होऊन सॉल्व्ह करणार आहोत तरी मोठ्यात मोठ्या संख्येने येऊन आपल्याला प्रोत्साहन द्यावं आणि आपल्या प्रत्येक सुविधांसाठी सगळ्यांनी एकत्रित होऊन आपल्या सगळ्यांना मदत करावी असं माझ्या सगळ्या माजी सैनिक जिल्हा जिल्हा आणि तालुका माझी सैनिक संघांना असा विनंती आहे की सगळ्यांनी मोठ्या संख्येमध्ये आपल्या परिवारासोबत आपल्या सदस्यांसोबत येऊन साथ द्यावी एकत्रित व्हावं आणि सरकारला आपल्या मागण्या मांडाव्यात हम स्वर्ण सौद मे बारा बारा दोन हजार चोवीस उसके लिए सभी से रिक्वेस्ट है स्टेट का सभी डिस्ट्रिक्ट का सैनिक माजी सैनिक वीरनारी और उनके परिवार सभी मिलके हमारे साथ, साथ दे और हमारा हौसला बढ़ाए